ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಹನ್ನೆರಡನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಅಂದು ನಡೀತಕ್ಕಂಥ ಅನ್ಯಾಯ, ಅನೀತಿ, ಅಧರ್ಮ, ಅನಾಚಾರ, ಅತ್ಯಾಚಾರ, ಹಲವು ಮೂಢ ರೂಢಿ, ಹಲವು ದೈವಗಳ ಮುಗ್ಧ ಜನರ ತಲೆಯಲ್ಲಿ ಹಾಕಿ ಶೋಷಣೆ ಮಾಡ್ತಕ್ಕಂಥದ್ದನ್ನು ಕಂಡು ಮಹಾತ್ಮ ಬಸವಣ್ಣನವರು ಸ್ವತಂತ್ರ ವಿಚಾರದಿಂದ ಅರಿವೇ ಗುರು, ದೇಹವೇ ದೇವಸ್ಥಾನ, ಕಾಯಕವೇ ಕೈಲಾಸ ಎಂಬ ಮಂತ್ರದೊಂದಿಗೆ Anubhava mantapada ಮೂಲಕ ಈ ಬ್ರಹ್ಮಾಂಡದ ಕುರುಹುವಾದ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ಲಿಂಗ ಆಯತ ಧರ್ಮ ಸ್ಥಾಪನೆ ಮಾಡಿದರು. ಆ ಧರ್ಮದಲ್ಲಿ ಎಲ್ಲ ದುಡಿಯುವ ವರ್ಗದವರು, ಎಲ್ಲ ಉತ್ಪಾದಕ ವರ್ಗದವರು, ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಶರಣರು ನಿರ್ಮಾಣವಾದರು. ಅವರು ತಮ್ಮ ಜೀವನದಲ್ಲಿ ಒಂದು ಕೂದಲು ಎಳೆ ಕೂಡ ಸುಳ್ಳು, ಕಳ್ಳ, ಮೋಸ, ವಂಚನೆ ಹೀಗೆ ಏನನ್ನು ಮಾಡದೆ ಅಂತರಂಗ ಮತ್ತು ಬಹಿರಂಗದಲ್ಲಿ ಶುದ್ಧಿಯಾಗಿ ಇಟ್ಟುಕೊಂಡು ದಿನನಿತ್ಯ ಅನುಭವ ಮಂಟಪದಲ್ಲಿ ಭಾಗಿಯಾಗಿ ಚಿಂತನೆಗಳನ್ನು ಮಾಡೋದ್ರ ಮೂಲಕ ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದರೆ ಕಿವಿಮೂಗ ಕೊಯ್ಯುವನು, ಹಲವು ದೈವಗಳ ಎಂಜಲ ತಿಂಬುವವರಿಗೆ ನಾನೆಂತು ನಂಬುವೆನಯ್ಯ ಕೂಡಲ ಸಂಗಮ ದೇವ ದೇವ ಎಂದು ನಮ್ಮ ಬಸವಾದಿ ಶರಣರು ಏಕದೇವ ಉಪಾಸನೆಯ ತತ್ವ ಕೊಟ್ಟಿದ್ದಾರೆ. ಅದು ಲಿಂಗ ಆಯತ ಧರ್ಮ. ಈಗ ನಾನು ಹೇಳುವುದೇನೆಂದರೆ, ನಾನು ಹಿಂದೂನೂ ಅಲ್ಲ, ವೀರಶೈವನೂ ಅಲ್ಲ. ಯಾಕೆ ಅಲ್ಲವೆಂದರೆ ಅಲ್ಲಿ ಜಾತಿ ಭೇದ ಭಾವ, ಮೇಲು ಕೀಳು, ಜ್ಯೋತಿಷ್ಯ ಶಾಸ್ತ್ರ, ಪಂಚಾಂಗ, ಪುರಾಣ ಏನು ಇಂಥ ಅನೇಕ ಒಂದು ಹಲವು ದೈವಗಳನ್ನು ಸೃಷ್ಟಿಸಿ ಮಾ ಸೃಷ್ಟಿ ಮಾಡಿ ಮಾನವರಿಗೆ ಶೋಷಣೆ ಮಾಡ್ತಕ್ಕಂಥದ್ದಿದೆ ಹೊರತಾಗಿ ಸ್ವತಂತ್ರ ವಿಚಾರದಿಂದ ಬದುಕುವುದನ್ನು ಅಲ್ಲಿ ಇಲ್ಲವೇ ಇಲ್ಲ. ನಾನು ಯಾವ ಆಧಾರದ ಮೇಲೆ ಹೇಳ್ತೇನೆ ಹೇಳ್ತಾ ಇದ್ದೀನಿ ಅಂದರೆ, ಬಸವಣ್ಣನವರು ಸ್ಥಾಪಿಸಿದ Anubhava mantapada ವಚನಗಳು ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರ ಇಲ್ಲವೇ ಇಲ್ಲ. ಈ ಸತ್ಯವನ್ನು ತಿಳಿಸಿಕೊಟ್ಟವರು. ಇಡೀ ಜಗತ್ತದಲ್ಲಿ ಯಾವುದಾದ್ರೂ ಭೂಮಿ ಇದ್ದರೆ ಅದು Anubhava mantapa Basava Kalyana, Basava Kalyana, ಬಸವ ಕಲ್ಯಾಣದ ಭೂಮಿ ಆಗಿರುತ್ತದೆ. ಇಂತಹ ಭೂಮಿಯಲ್ಲಿ ಈಗ ನೂತನವಾಗಿರ್ತಕ್ಕಂಥ Anubhava mantapa ಕಟ್ಟಲ್ಪಡ್ತಾ ಇದೆ. ಜಗತ್ತಿನ ಜನರೆಲ್ಲರೂ ಬಸವ ಕಲ್ಯಾಣಕ್ಕೆ ಬರಲಿದ್ದಾರೆ. ವಚನಗಳು ಇಪ್ಪತ್ತ್ಮೂರು ಭಾಷೆಯಲ್ಲಿ ಹೋಗಿವೆ. ಆ ಕಾರಣಕ್ಕಾಗಿ ನಮಗೆ ಎಲ್ಲ ಈ ದೇಶದಲ್ಲಿ ಈ ಮನುವಾದಿಗಳು, ಈ ಜಾತಿವಾದಿಗಳು, ಇವರು ದುಡಿಯಲಾರದೆ ಮೈಗಳ್ಳರು, ದುಡಿಯುವ ವರ್ಗದಿಂದ ಅವರನ್ನು ಸುಳ್ಳು ಗೊಳ್ಳು ಪೊಳ್ಳು ವಿಚಾರಗಳನ್ನು ತಲೆಯಲ್ಲಿ ಹಾಕಿ ಶೋಷಣೆ ಮಾಡಿ ದುಡಿಯಲಾರದೆ ಬದುಕ್ತಕ್ಕಂತಹ ಮಹಾ ದೇಶದ್ರೋಹಿಗಳು ಇವತ್ತ ಬಸವಣ್ಣನವರು ಕೊಟ್ಟಿರ್ತಕ್ಕಂಥ Anubhava mantapದ ವಚನಗಳಲ್ಲಿ ಇವರು ಯಾರು ಎನ್ನುವುದನ್ನು ಅರ್ಥವಾಗ್ತಾ ಇದೆ ಇಡೀ ಜಗತ್ತಿಗೆ. ದೇಶದ್ರೋಹಿ, ದೇಶಭಕ್ತಿ, ದೇಶದ್ರೋಹಿ, ದೇಶಭಕ್ತಿ ಬಗ್ಗೆ ಮಾತನಾಡ್ತಿರಲ್ಲಪ್ಪ. ಹಾಂ, ದೇಶದ ಭಕ್ತರಾಗಬೇಕಾಗಿದ್ದೆ ಆದರೆ ನಾವೆಲ್ಲರೂ ಒಬ್ಬ ದೇವನ ಮಕ್ಕಳು ಎಂದು ಬಸವಣ್ಣನವರು ವಚನಗಳನ್ನು ತಿಳಿಸಿಲ್ವಾ? ವಚನಗಳಲ್ಲಿ ಇವನಾರವ ಇವನಾರವಾಗಲಿ, ಹಾಂ, ಜಾತಿ ಹಿಡಿದು ಸೂತಕವನ್ನು ಅರಸುವೆ ಆಗಲಿ, ಹಾಂ, ಉಳ್ಳವರು ಶಿವಾಲಯ ಮಾಡುವರಾಗಲಿ, ಈ ಎಲ್ಲ ವಚನಗಳನ್ನು ಬರೆಯುವ ಸಂದರ್ಭ ಯಾಕೆ ಬಂತು? ಈ ದೇಶದ್ರೋಹಿಗಳು, ಈ ಕುತಂತ್ರವಾದಿಗಳು, ಈ ಮನುವಾದಿಗಳು, ಈ ಸ್ವಾರ್ಥವ ಸ್ವಾರ್ಥಿವಾದಿಗಳು ಇವರೆಲ್ಲರೂ ಮನುಷ್ಯ ಮನುಷ್ಯರ ಜೊತೆ ಜಗಳ ಹಚ್ತಕ್ಕಂಥದ್ದೇ ಮಾಡ್ತಾ ಇರ್ತಾರೆ ಪದೇ ಪದೇ, ಹೊರತಾಗಿ ಜೋಡಿಸುವ ಕೆಲಸ ಮಾಡ್ತಾ ಇಲ್ಲ. ಈಗ ನೋಡಿ, ಈ ಬಸವಣ್ಣನವರ ತತ್ವ ಎಂಟುನೂರ ತೊಂಬತ್ತೆರಡು ವರ್ಷಗಳ ಹಿಂದೆ ಬಸವ ಕಲ್ಯಾಣದಲ್ಲಿ ನಿರ್ಮಾಣವಾಗಿದೆ. ಆ ನಂತರದಲ್ಲಿ ಬಸವ ಕಲ್ಯಾಣದಲ್ಲಿ ಇಂತಹ ಸತ್ಯದ ಕಾರ್ಯಕ್ಕೆ ತೊಂದರೆ ಕೊಟ್ಟು ವಚನಗಳನ್ನು ಸುಡುವುದಾಗಲಿ, ಶರಣರ ಹತ್ಯೆ ಮಾಡ್ತಕ್ಕಂಥದ್ದು ಕೂಡ ನಡೆದು ಹೋಗಿದೆ. ಅವುಗಳೆಲ್ಲ ವಚನಗಳಲ್ಲಿ ಸಿಗುತ್ತವೆ. ನಾಳೆ ಬಪ್ಪದು ನಮಗೆ ಹಿಂದೆ ಬರಲಿ, ಇಂದು ಬಪ್ಪದು ನಮಗೆ ಈಗಲೇ ಬರಲಿ. ಇವೆಲ್ಲ ಯಾಕೆ ಬರೆದಿರ್ಬಹುದಪ್ಪ? ತೊಂದರೆ ಕೊಟ್ಟಿರ್ಬೋದಲ್ಲ ನೀವು ಆ ಹೇಳಿ. ಲೇಷನಿಶ್ ಮತ್ತೆಂದು ಎನಿಶನಿಶೆಂದಡೆ ನಾನು ಧತಿಗಡನೆಯ ಎಲು ದುರಿದು ನರಹರಿದು ಕರಳು ಕುಪ್ಪಿಳಿ ಕುಪ್ಪಳಿಸಿದೊಡೆ ನಾನು ಧೃತಿಗಡನೆಯ. ಈ ಸಂದರ್ಭ ಯಾಕೆ ಬಂತು ಬರೀಲಿಕ್ಕೆ? ಹಾಂ, ಈವಾಗ ಬಸವ ಕಲ್ಯಾಣದಲ್ಲಿ ಇಷ್ಟೊಂದು ಬದಲಾವಣೆ ಬರ್ತಾ ಇದೆ. ಜಗತ್ತಿನ ಮಾನವರೆಲ್ಲರೂ ಕಲ್ಯಾಣಕ್ಕೆ ಬರಲಿದ್ದಾರೆ. ಈ ಭಾರತ ದೇಶದಲ್ಲಿರ್ತಕ್ಕಂತಹ ದಿನನಿತ್ಯದ ಜಗಳಗಳು, ದ್ವೇಷಗಳು, ಒಬ್ಬರನ್ನ ಕಂಡರೆ ಒಬ್ಬರಿಗೆ ಇಷ್ಟವಾಗಲಾರದೆ ಇವೆಲ್ಲ ಅನ್ಯಾಯ ಅತ್ಯಾಚಾರಗಳು, ಯಾರಿಗೆ ಯಾರು ಭಯ ಪಡ್ತಾ ಇಲ್ಲ, ದಯವೇ ಧರ್ಮದ ಮೂಲವೆಂದು ಹೇಳಿದ ಬಸವಣ್ಣನ ಕಲ್ಯಾಣದಲ್ಲಿ ಮತ್ತೆ ಮತ್ತೆ ಏನೆಲ್ಲ ಕುತಂತ್ರಗಳನ್ನು ಮಾಡ್ತಕ್ಕಂಥದ್ದೇನು ನೋಡ್ತಾ ಇದ್ದೀವಲ್ಲ, ಇದು ಅವಕಾಶ ಕೊಡ್ತಾ ಇದ್ದಾರಲ್ಲ ಇಲ್ಲಿಂದ Basava Kalyan ಜನಗಳು, ಅವರು ಹೇಳಬೇಕು, ಬಸವಣ್ಣನವರಿಗೆ ತತ್ವಕ್ಕೆ ಏಳ್ನೂರ ಎಪ್ಪತ್ತು ಜನ ದೇಶ ವಿದೇಶಗಳಿಂದ ಬಂದರು. ಇವರು ಕೂಡ ಎಲ್ಲರೂ ಯಾರು ಇದರ ವಿರೋಧ ತತ್ವಗಳನ್ನು ಮಾಡ್ತಾ ಇದ್ದಾರಲ್ಲ ಅವರೆಲ್ಲರೂ ಕೂಡ ಬಸವಣ್ಣನವರಿಗೆ ಶರಣಾಗಿ ಅವರ ತತ್ವವನ್ನೇ ಆಚರಣೆಗೆ ತಂದು ಜನಮನಕ್ಕೆ ಮುಟ್ಟಿಸಿದರೆ ಎಲ್ಲರಿಗೂ ಕಲ್ಯಾಣ ಆಗಲಿದೆಯಲ್ಲ. ಈ ಥರ ಯಾಕೆ ಮಾಡ್ತಾ ಇಲ್ಲ? ಒಳಗಡೆ ಎಂಥ ಕೆಟ್ಟ ವಿಚಾರಗಳನ್ನ ಇಟ್ಕೊಂಡು ಮಾಡ್ತಕ್ಕಂಥದ್ದು ಬಿಡಬೇಕಂತೇಳಿ ವಿನಂತಿಸ್ಕೊಳ್ತಾ, ಮೊದಲು ಲಿಂಗಾಯತ ರ್ಯಾಲಿ. ಈ ಎಷ್ಟೋ ಬಸವಣ್ಣನವರ ಗುಡಿಗಳನ್ನು ಕಟ್ಟಿ ಅವ್ರ ತತ್ವ ಗುಡಿಗಳೇ ಇಲ್ಲ, ಬಸವ ಮಂಟಪಗಳಾಗಲಿ ಅನುಭವ ಮಂಟಪಗಳಾಗಲಿ ಇವೇ ಇರಬೇಕಾಗಿತ್ತು. ಆದರೆ ಗುಡಿ ಕಟ್ಟಿ ಎತ್ತಿನ ಮೂರ್ತಿಯನ್ನಿಟ್ಟು ತಪ್ಪು ಮಾಡಿದ್ರು. ಆ ನಂತರ ಲಿಂಗಾಯತ ರ್ಯಾಲಿ ಆಯಿತು ಇಡೀ ಭಾರತ ದೇಶದಲ್ಲಿ ಮೂಲೆ ಮೂಲೆಗಳಲ್ಲಿ. ಆವಾಗ ಧರ್ಮ ಒಡೆದಿದ್ದಾರೆ, ಧರ್ಮ ಒಡೆದಿದ್ದಾರೆ ಅಂತೇಳಿ ಅಪಪ್ರಚಾರ ಮಾಡಿದ್ರು. ಧರ್ಮ ಒಡೆದಿದ್ದಾರ ಬಸವಣ್ಣವರು? ಯಾರಾದರೂ ಹೇಳ್ರಪ್ಪ, ವಚನಗಳು ಸ್ವಲ್ಪ ಓದ್ರಿ, ಎಷ್ಟೋ ಜನ ಓದ್ತಾ ಇದ್ದಾರೆ. ಆ ನಂತರ ಸಾಂಸ್ಕೃತಿಕ ನಾಯಕ ಅಂಥೇಳಿ ಬಸವಣ್ಣನವರು ತತ್ವ ಗೌರವ ಕೊಟ್ಟು ಇವತ್ತಿನ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯರವರು ಎಲ್ಲ ಸರ್ಕಾರಿ ಕಚೇರಿ ಕಚೇರಿಗಳಲ್ಲಿ ಬಸವಣ್ಣನವರ ಭಾವಚಿತ್ರ ಹಾಕಲು ಅನುಮತಿ ಕೊಟ್ಟಿದ್ದಾರೆ, ಆದೇಶ ಹೊರಡಿಸಿದ್ದಾರೆ. ಆ ನಂತರ ಸಾಂಸ್ಕೃತಿಕ ನಾಯಕ ಘೋಷಣೆ ಆಯಿತು. ಆ ನಂತರ ಇವ್ರೇನು ಮಾಡಿದ್ರು, ವಚನ ದರ್ಶನ ಎಂಬ ಪುಸ್ತಕ ಬಿಡುಗಡೆ ಮಾಡಿ ಅದೆಲ್ಲ ಕಲಬೆರಕೆ ಮಾಡಿ ಆ ತತ್ವಕ್ಕೆ ಚ್ಯುತಿ ಬೆಳೀತಕ್ಕಂಥ ಕಾರ್ಯ ಮಾಡಿದ್ರು. ಹೀಗೆ ಒಂದರ ನಂತರ ಒಂದು. ಈಗ ನಾವು ಏನು ನೋಡ್ತಾ ಇದ್ದೇವೆ ಅಂದರೆ, ಎಷ್ಟು ದಿವಸದವರೆಗೆ ಆ ಗಣಪತಿ ಅಂತಕ್ಕಂಥದ್ದು ಕಾಲ್ಪನಿಕ ಏನಿದೆಯಲ್ಲ, ನಾವೆಲ್ಲ ಕತೆ ಕೇಳಿ ನೀವು ಕೇಳಿರ್ಬೋದು. ಏನು ನಮ್ಮ ನಿಜವಾಗಿರ್ತಕ್ಕಂಥ ವಿಘ್ನ ನಿವಾರಕ ನಮ್ಮನ್ನು ನಮ್ಮ ಒಳಗೆ ಅಜ್ಞಾನದಿಂದ ಮಾಡ್ತಕ್ಕಂಥ ಕಾರ್ಯಗಳನ್ನೆಲ್ಲ ತೆಗೆದು ಹಾಕುವ ಸಲುವಾಗಿ ಜಗತ್ತಕ್ಕೆ ಒಬ್ಬರೇ ಒಬ್ಬರು ಗುರು ಅಂದರೆ ಬಸವಣ್ಣನವರು. ನಮ್ಮ ಎಲ್ಲ ಸಮಸ್ಯೆಗಳಿಗೆ ವಿಘ್ನ ನಿವಾರಕ ವಿಶ್ವಗುರು ಬಸವಣ್ಣನವರು. ಈಗ ಅದು ಕಾಲ್ಪನಿಕ ಮೂರ್ತಿ ಬಸವ ಕಲ್ಯಾಣದಲ್ಲಿ ಬಲಕ ಬಲಕ್ಕೆ ಹಾಕಿ ಬಸವಣ್ಣನ ಮೂರ್ತಿ ಎಡಕ್ಕೆ ಹಾಕ್ತಾರೆ. ಇದು ಮತ್ತೆ ಹೊಸದು ಶುರು ಮಾಡಿದ್ದಾರೆ ಈಗ. ಹಾಂ, ಒಂದರ ನಂತರ ಒಂದು ಹೀಗೆ ಈ ಸುಳ್ಳಿನ ಜೊತೆ ಸತ್ಯವನ್ನು ಇದು ಇದರ ಹಿಂದೆ ಯಾರು ಮಾಡ್ತಾ ಇದ್ದಾರೆ, ಇಂಥ ಮಾಡ್ಲಿಕ್ಕೆ ಯಾರು ಹೇಳ್ತಾ ಇದ್ದಾರೆ? ನಮ್ಮಂಥ ಈಗ ಮೊದಲೇ ನಾವು ಇಪ್ಪತ್ತಾರು ವರ್ಷಗಳ ಹಿಂದೆ ನಮಗೆ ವಚನಗಳೇ ಗೊತ್ತಿದ್ದಿಲ್ಲ, ಏನೂ ಗೊತ್ತಿದ್ದಿಲ್ಲ, ಎದೆ ಮೇಲೆ ಲಿಂಗನೂ ಇದ್ದಿಲ್ಲ, ಹಣೆ ಮೇಲೆ ವಿಭೂತಿನೇ ಹಸ್ಕೋತಾ ಇದ್ದಿಲ್ಲ. ಈ ವಚನಗಳನ್ನು ಓದಿದ ಬಳಿಕ ಸತ್ಯ ಯಾವುದು ಅಸತ್ಯ ಯಾವುದು ನಮಗೆ ಗುರುತಾಗ್ತಾ ಇದೆ. ಈ ಒಂದರ ನಂತರ ಒಂದು ಈ ಈ ರೀತಿ ಈ ಬಸವಣ್ಣನವ್ರ ತತ್ವವನ್ನು ಮರೆಗೆ ಮಾಡಿಸ್ತಕ್ಕಂಥದ್ದು ನಮಗೆ ನಾವು ಕಣ್ಣಲ್ಲಿ ನೋಡ್ತಾ ಇದ್ದೀವಿ. ಇದು ಯುವಕರಂತ ಮಾಡ್ತಾ ಇಲ್ಲ, ಇವ್ರಿಗೆ ಯಾರಾದರೂ ಹೇಳ್ತಾ ಇದ್ದಾರೆ. ಆ ಹೇಳ್ತಕ್ಕಂಥವ್ರು ಸ್ವಲ್ಪ ಜನರ ಬಗ್ಗೆ ಒಂದು ವೇಳೆ ಕಳಕಳಿ ಇತ್ತು, ಯುವಕರ ಬಗ್ಗೆ ಕರುಣೆ ಇತ್ತಪ್ಪ ಅಂದರೆ, ಹಾಳಾಗಿ ಹೋಗ್ತಕ್ಕಂಥ ಯುವಕರಿಗೆ ಬಸವಣ್ಣ ಅಂದರೆ ಒಂದು ಜಗತ್ತಿಗೆ ಜ್ಞಾನ ಕೊಟ್ಟಿರ್ತಕ್ಕಂಥ ಬಸವಣ್ಣ, ಅನುಭವ ಮಂಟಪದ ಮೂಲಕ ಸಮಾನತೆಗಾಗಿ ಸ್ಥಾಪಿಸಿರ್ತಕ್ಕಂಥ ಲಿಂಗಾಯತ ಧರ್ಮ, ಈ ಇದನ್ನು ಯಾಕೆ ಹೇಳ್ತಾ ಇಲ್ಲಪ್ಪ? ಇದು ಹೇಳ್ರಿ, ನೀವು ದೊಡ್ಡವರಿದ್ರಿ, ಜ್ಞಾನಿಗಳಿದ್ರಿ ಅಂದಾಗ ಇದು ಹೇಳ್ಬೇಕಲ್ಲ, ಇದು ಯಾಕೆ ಹೇಳ್ತಾ ಇಲ್ಲ? ಇವತ್ತೆಲ್ಲ ನಾಳೆ ಜನರಿಗೆ ಗೊತ್ತಾಗ್ತಾ ಇದೆ. ಈಗ ಬಸವ ಸಂಸ್ಕೃತಿ ಅಭಿಯಾನ ನಡೀತಾ ಇದೆ ಇಡೀ ಕರ್ನಾಟಕ ರಾಜ್ಯದಲ್ಲಿ, ಎಲ್ಲ ಕಡೆ ಸತ್ಯದ ಪ್ರಚಾರ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ಥರ ಮ ಒಂದು ಒಳಗ ಒಂದು ಬೇರೆ ವಿಚಾರ, ಒಂದು ಕೆಡಿಸ್ತಕ್ಕಂಥದ್ದು ವಿಚಾರ ಇಟ್ಕೊಂಡಿದ್ದೆ ಆದರೆ ನಿಜಕ್ಕೂ ಅಂತರಂಗದ ಜಗದೀಶ ನಗುತ್ತಾನೆ. ಬಸವಣ್ಣಂದ್ರೇನು ಕನ್ನಡದ ವಚನಗಳು ಬರೆದಿರ್ತಕ್ಕಂಥ ಬಸವಣ್ಣನವರ ಬಗ್ಗೆ ನಾವೆಲ್ಲರೂ ಶರಣಾಗಿ ಅವರ ತತ್ವಕ್ಕೆ ಮಸಿ ಬಳಿಯುವ ಕಾರ್ಯವನ್ನು ನಿಲ್ಲಲಿ ಎಂದು ಹೇಳುತ್ತಾ, ತಮ್ಮೆಲ್ಲರಿಗೂ ಇಷ್ಟವಾದರೆ ಈ ಭಾರತ ದೇಶದಲ್ಲಿರ್ತಕ್ಕಂಥ ಈ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪಿಸುವ ಕಾರ್ಯ ಆಗಲಿ. ಅದರ ಜೊತೆಗೆ ಒಂದು ಅಲ್ಲಮಪ್ರಭುರವರ ವಚನವಿದೆ, ಧರ್ಮ ಯಾರು ಹೊಡಿತಾ ಇದ್ದಾರೆ ಎಂಬುದು ಗೊತ್ತಾಗಲಿ. ಅನುಭವ ಮಂಟಪದ ಅಧ್ಯಕ್ಷರು ಅಲ್ಲಮಪ್ರಭುರವರ ವಚನ, ಕನ್ನಡದ ವಚನ ಎಲ್ಲರಿಗೂ ತಿಳಿಯುತ್ತದೆ, ಇಪ್ಪತ್ತ್ಮೂರು ಭಾಷೆಯಲ್ಲಿ ಬಂದಿದೆ. ಎನಗೊಂದು ಲಿಂಗ, ನಿಮಗೊಂದು ಲಿಂಗ, ಮನೆಗೊಂದು ಲಿಂಗವಾಯಿತು ನೋಡಯ್ಯ, ಹೋಯ್ತಲ್ಲ ಇವರ ಭಕ್ತಿ ಜಲವ ಕೂಡಿ, ಈ ಮನ ಮುಟ್ಟದ ಲಿಂಗ ಉಳಿ ಮುಟ್ಟಬಲ್ಲುದೇ ಗುಹೇಶ್ವರ. ಇದರ ಅರ್ಥ ಏನಾಗುತ್ತದೆ ಹೇಳಿ ನೋಡೋಣ. ಮಹಾಜ್ಞಾನಿಗಳೇ, ಮಹಾ ದೊಡ್ಡವರಿದ್ರಪ್ಪ ನೀವೆಲ್ಲರೂ. ಈ ಎದೆಯ ಮೇಲೆ ಇಷ್ಟಲಿಂಗವನ್ನು ಕಟ್ಟಿದವು ಯಾಕೆ ಕಟ್ಟಿದ್ದಾರೆ ನಮ್ಮ ಬಸವಣ್ಣನವರು ಮತ್ತು ಶರಣರು? ಇದಕ್ಕೆ ಕಣ್ಣು, ಕಿವಿ, ಮೂಗು, ಕೈ, ಕಾಲು ಏನಾರ ಇದೆಯಾ? ನಮ್ಮ ಬಸವಣ್ಣನವರ ಧರ್ಮ ಜೀವಗಳಲ್ಲಿ ಶಿವನನ್ನು ಕಾಣಪ್ಪ, ದಯವೇ ಧರ್ಮದ ಮೂಲ ಅಂತ ತಿಳ್ಕೊಂಡು ಬದುಕಪ್ಪ, ಏನಾದರೂ ಒಂದು ಕಾಯಕ ಮಾಡಿ ಬದುಕಪ್ಪ. ಹಾಂ, ಭಿಕ್ಷೆ ಬೇಡಿ ನಾನು ಗುರು ನೀನು ಗುರು ಅಂಥೇಳಿ ಏನು ದುಡಿಯಲಾರ್ದೇನು ತಿಂತಾರಲ್ಲ ಏನು ಅವ್ರು ಯಾರು ಕೂಡ ಅಂಥವರಿಗೆ ಬಸವಣ್ಣನ ಅನುಭವ ಮಂಟಪದಲ್ಲಿ ಅವಕಾಶನೇ ಇದ್ದಿಲ್ಲ. ಅಲ್ಲಮಪ್ರಭುರವರ ವಚನ ಹೇಳಿದಂತೆ ನನ್ನ ದೇವರು ಬೇರೆ, ನಿಮ್ಮ ದೇವರು ಬೇರೆ, ನಿಮ್ಮ ಮನೆ ದೇವರು ಬೇರೆ, ನಮ್ಮ ಮನೆ ದೇವರು ಬೇರೆ. ಇದು ಕೆಲಸ ಬಸವಣ್ಣನವರು ಮಾಡಿದಾರಾ? ಯಾರಾದರೂ ಹೇಳಿ ನೋಡೋಣ. ಬಸವಣ್ಣನವರು ಮಾಡಿದಾರಾ? ಈಗ ಎಲ್ಲರಿಗೂ ಇಷ್ಟಲಿಂಗ ಒಂದೇ ದೇವರು ಅಂಥೇಳಿ ಎಲ್ಲರ ಒಳಗೆ ಒಬ್ಬನೇ ಇದ್ದಾನಪ್ಪ ಅಂತ ಹೇಳಿದ ಬಸವಣ್ಣವರು ಧರ್ಮ ಹೊಡೆದಿದ್ದಾರ ಅವರು?
ಅದೇ ತತ್ವದ ರ್ಯಾಲಿ ಆಗಲಿ, ಆ ಸತ್ಯವನ್ನೇ ಭಾರತ ದೇಶದವರಿಗೆ ಎಲ್ಲರಿಗೂ ತಿಳಿದಪ್ಪ ಅಂತೇಳಿ ರ್ಯಾಲಿ ಆಗಿತ್ತು. ಧರ್ಮ ಒಡೆದಿದ್ದಾರೆ, ಧರ್ಮ ಒಡೆದಿದ್ದಾರೆ ಅಂತೇಳಿ ಅಪಪ್ರಚಾರ ಮಾಡ್ತಕ್ಕಂಥದ್ದು. ಹೀಗೆ ಎಷ್ಟು ದಿವಸ ಅಪಪ್ರಚಾರ ಮಾಡ್ತೀರಪ್ಪ ಆ ಬಸವಾದಿ ಶರಣರ ತತ್ವದ ಬಗ್ಗೆ? ಹಾಂ, ಆದ್ದರಿಂದ ನಾನು ಇನ್ನೊಂದು ಸಲ ಹೇಳ್ತೀನಿ, ನಾನು ವೀರಶೈವನೂ ಅಲ್ಲ, ನಾನು ಹಿಂದೂ ಧರ್ಮದವನು ಅಲ್ಲ. ನಾನು ಏನಾದರೂ ಇದ್ದರೆ ಎದೆ ಮೇಲೆ ತಟ್ಟಿ ಹೇಳುತ್ತೇನೆ, ಎಷ್ಟು ಸೂರ್ಯನ ಬೆಳಕು ಸತ್ಯವಿದೆಯಲ್ಲ ಅಷ್ಟೇ ಸತ್ಯ ನಮ್ಮ ಬಸವಾದಿ ಶರಣರ ವಚನಗಳಲ್ಲಿ ಆ ಜ್ಞಾನಶಕ್ತಿ ಇದೆ. ಆ ಕಾರಣಕ್ಕಾಗಿ ಆ ಸೊಳ್ಳು ಗೊಳ್ಳು ಪೊಳ್ಳು ಹೇಳ್ತಕ್ಕಂಥ ವಿಚಾರಗಳ ಅವು ಧರ್ಮ, ಅವ್ರ ವಿಚಾರಗಳು ಅವ್ರದವರೇ ಇಟ್ಕೊಳ್ಳಿ. ನಿಮ್ಮ ನೀವು ಏನು ಬೇಕಾಗಿದ್ದು ಮಾಡಪ್ಪ, ನಿಮಗೆಲ್ಲರಿಗೆ ನಮ್ಮ ಶರಣಾರ್ಥಿ ಹೇಳ್ತಾ ನಿಮ್ದು ಏನೂ ಬೇಕಾಗಿಲ್ಲ, ನಮಗೆ ಬಸವಾದಿ ಶರಣರ ಅನುಭವ ಮಂಟಪದ ವಿಚಾರಗಳೇ ಸಾಕು. ಈ ತತ್ವದಿಂದ ಮಾತ್ರ ಎಲ್ಲರಿಗೂ ಒಳ್ಳೆಯದಾಗಲಿದೆ ಎಂದು ಹೇಳ್ತಾ ತಮ್ಮೆಲ್ಲರಿಗೂ ಈ ಒಂದು ಅಂತರಂಗದ ಕಳಕಳಿಯ ಭಾವವನ್ನು ತಾವೆಲ್ಲರೂ ಅರ್ಥ ಮಾಡಿಕೊಂಡಿದ್ದೆ ಆದರೆ ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆಯುಳ್ಳ ಸರ್ವರಿಗೂ ಇಂಥ ವಿಡಿಯೋಗಳನ್ನು ಪ್ರಚಾರ ಕಳಿಸುವ ಒಂದು ಕೆಲಸ ಮಾಡಿದರೆ ದೆಹಲಿಯಲ್ಲಿರ್ತಕ್ಕಂಥ ಎಲ್ಲ, ದೆಹಲಿಯಿಂದ ಗಲ್ಲಿಯವರೆಗೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಮುಖಂಡರಿಗೆ, ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು ನಿಮ್ಮೆಲ್ಲರಿಗೂ ಈ ವಚನದ ವಿಡಿಯೋ ತಲುಪಲಿ ಎಂದು ನಾನು ಒಂದು ಕಳಕಳಿಯ ವಿನಂತಿಯೊಂದಿಗೆ ಮತ್ತೊಮ್ಮೆ ಬಸವ ಭೂಮಿ ಶರಣರ ನಾಡು Anubhava mantapa Basava Kalyan ದಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.